Hello guys, welcome back to my channel. So guys, first time ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ. ಗೈಸ್, ಇನ್ನೊಂದು ಅಪ್ಡೇಟ್ ಏನಂತಂದರೆ, ಅಂದರೆ ನಾಳೆ ಜನವರಿ ಫೈಯಿಂದ ನನ್ನ ಲಾಗ್ ವಿಡಿಯೋ ಕೂಡ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಡೈಲಿ ಒಂದೊಂದು ಲಾಗ್ ವಿಡಿಯೋ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ. ಅಂದರೆ ನಾನು ಡಾಕ್ಟರ್ ಬ್ರೋ ಅವ್ರ ಥರ ಆ ರೇಂಜ್ಗೆಲ್ಲ ಮಾಡಲ್ಲ, ಜಸ್ಟ್ ಅಂದರೆ ನಾನು ಕೂಡ ಒಬ್ಬ ನಾನು ಕೂಡ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವನು. ಸೊ ನಾನು ಏನೇನು ಮಾಡ್ತೀನೋ ನನ್ನ ದಿನನಿತ್ಯದಲ್ಲಿ ಓದೋದಾಗಿರ್ಬೋದು, ಅಂದರೆ ಈಚೆ ಶಾ ಅಂಗಡಿಗಳಿಗೆ ಹೋಗೋದಾಗಿರ್ಬೋದು, ಹೊಲಕ್ಕೆ ಹೋಗೋದಾಗಿರ್ಬೋದು, ಕ್ರಿಕೆಟ್ ಆಡೋದಾಗಿರ್ಬೋದು, ಮೂವಿ, ಜಿಮ್, ಏನೇನು ಮಾಡ್ತೀನೋ ಎಲ್ಲನೂ ಕೂಡ ಚಿಕ್ಕದಾಗಿ ಒಂದು ಎಷ್ಟೊಂದು ಎಂಟರಿಂದ ಹತ್ತು ನಿಮಿಷದ ಲಾಗ್ ಮಾಡಿಬಿಟ್ಟು ಹಾಕ್ತೀನಂತೆ. ಅದು ಮಳೆ ಬರಲಿ ಏನಾದರೂ ಆಗಲಿ ಡೈಲಿ ಒಂದು ಲಾಗ್ ಅಂತೂ ಬರುತ್ತೆ ಅನ್ನೋದು. ಸೊ ನೋಡಿ ಸಪೋರ್ಟ್ ಮಾಡಿ, ನಮಗೆ ತುಂಬ ಸಪೋರ್ಟ್ ಆಗುತ್ತೆ, ಹೆಲ್ಪ್ ಆಗುತ್ತೆ ಕೂಡ. ಓಕೆ, ಸೊ ಗೈಸ್, ಎಲ್ರಿಗಿರೋದು ಒಂದೇ ಪ್ರಶ್ನೆ ಇವಾಗ, ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಬರ್ತಾರಾ ಬರಲ್ವಾ ಅಂತ ಹೇಳ್ಬಿಟ್ಟು. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ, ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ಬಂದರೆ ಚೆನ್ನಾಗಿರುತ್ತಾ ಅಥವಾ ಅವರು ಅಂದರೆ ಬರದೇ ಇದ್ದರೆ ಚೆನ್ನಾಗಿರುತ್ತಾ? ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಡೆಫಿನೆಟ್ಲಿ ನನಗನ್ಸೋ ಪ್ರಕಾರ ಎಲ್ಲರೂ ಕೂಡ ಪ್ರತಾಪ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಇದ್ದಾನೆ. ಸೊ ಪ್ರತಾಪ್ ಬಂದ್ರೇ ತುಂಬ ಚೆನ್ನಾಗಿರುತ್ತೆ ಅನ್ಕೋ ಅಂತ ಅಂತ ಅಂದರೆ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಸೊ ನಾನು ಕೂಡ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಅಂದರೆ ಪ್ರತಾಪ್ ಅವರು ಅಂದರೆ ಈ ಸತಿ ಟಾಪ್ ಒನ್ನಲ್ಲಿ ಯಾರು ಸೇವ್ ಆಗ್ತಾರೆ ಅಂದ್ಬಿಟ್ಟು, ಅಂದರೆ ನಾಮಿನೇಷನಲ್ಲಿ ಇರೋರು. ಸೊ ನಾಮಿನೇಷನಲ್ಲಿ ಯಾರು ಕಾರ್ತಿಕ್, ಡ್ರೋನ್ ಪ್ರತಾಪ್, ತುಕಾಲಿ ಅವರು ಮತ್ತು ವರ್ತೂರ್ ಅವರು, ಅಂದರೆ ನಾನು ಪಾಯಿಂಟ್ಸ್ ಥರ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ಅದಕ್ಕೆ ಓಕೆ, ಇದರಲ್ಲಿ ಗಾಯ್ಸ್ ಡ್ರೋನ್ ಪ್ರತಾಪ್ ಅವ್ರಿಗೆ ಎಷ್ಟು ಆಲ್ಮೋಸ್ಟ್ ಎಷ್ಟೊಂದು ಸೆವೆಂಟಿ ಫೋರ್ ಪರ್ಸೆಂಟ್ ಜನ ವೋಟ್ ಮಾಡಿದ್ದಾರೆ. ಅದರಲ್ಲಿ ಅಂದರೆ ಐದು ಸಾವಿರ ನಾನ್ನೂರು ಜನ ವೋಟ್ ಮಾಡಿದರು ಟೋಟಲ್. ಅದರಲ್ಲಿ ಸೆವೆಂಟಿ ಫೋರ್ ಪರ್ಸೆಂಟ್ ಪ್ರತಾಪ್ ಅವ್ರಿಗೆ ಬಂದಿದೆ. ಗೈಸ್, ಇಲ್ಲಿ ಒಂದು ನಾವು ನೋಡಬೇಕಾಗಿರೋದು ಏನಂತ ಅಂದರೆ, ಪ್ರತಾಪ್ ಅವರು ನಿನ್ನೆಯಿಂದ ಕೂಡ ಬಿಗ್ ಬಾಸ್ ಮನೇಲಿ ಲೈವಲ್ಲಿ ಕೂಡ ಕಾಣಿಸ್ತಿಲ್ಲ. ಸೊ ಇದಕ್ಕೆ ಮೇನ್ ಕಾರಣ ಏನಂತಂದರೆ, ಅದೇ ಅವರ ಹೆಲ್ತ್ ಇಶ್ಯೂ, ಅಂದರೆ ಅವ್ರ ಹೆಲ್ತ್ ಇಶ್ಯೂ ಬಂದು ಅಪ್ಸೆಟ್ ಆಗಿದೆ. ಸೊ ಅದಕ್ಕೋಸ್ಕರ ಅವರು ಟ್ರೀಟ್ಮೆಂಟಿಗೆ ಅಂತಲೇ ಅಂದರೆ ಬಿಗ್ ಬಾಸ್ ಸೆಟ್ಟಿಂದ ಈಚೆ ಬಂದಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆ ಸೆ ಅಂದರೆ ಬಿಗ್ ಬಾಸ್ ಅಂದರೆ ತುಂಬ ದೊಡ್ಡದಿದೆ ಅದು, ಅಂದರೆ ಫುಲ್ ಸೆಟ್ ಅಂತ ಅಂದರೆ. ಬಟ್ ಬಿಗ್ ಬಾಸ್ ಮನೆ ಏನಿದೆ ನೋಡಿ, ಮನೆಯಿಂದ ಈಚೆ ಬಂದು ಅಂದರೆ ಅಲ್ಲೇ ಕ್ಯಾಂಪಸಲ್ಲೇ ಅಂದರೆ ಅದರ ಏರಿಯಾ ಒಳಗಡೆ ಅವರು ಅಲ್ಲಿ ಏನು ಟ್ರೀಟ್ಮೆಂಟ್ಗೆ ಅಂದ್ಬಿಟ್ಟು ಡಾಕ್ಟರ್ ಜೊತೆಗೆ ಇದ್ದಾರೆ. ಸೊ ಅದಕ್ಕೇ ಅವರು ನಿನ್ನೆ ಮಲಗಿಲ್ಲ ಕೂಡ, ನಿನ್ನೆ ನೈಟ್ ಮನೆಯಲ್ಲಿ. ಸೊ ಚ ಚಿಕಿತ್ಸೆ ತಗೋತಾ ಇದ್ದಾರೆ ಅವರು. ಬಿಗ್ ಬಾ ಅಂದರೆ ನೆಕ್ಸ್ಟ್ ಕ್ವಶನ್ ಬರೋದು, ಪ್ರತಾಪ್ ಅವರು ವಾಪಸ್ ಬರ್ತಾರಾ ಮನೆಗೆ ಅಥವಾ ಅಥವಾ ಅಂದರೆ ಈ ವಾರದ ನಾಮಿನೇಷನಿಂದ ಪ್ರತಾಪ್ ಅವ್ರನ್ನ ಈಚೆ ಕಳಿಸ್ತಾರಾ ಅಂತ. ಸೊ ಗೈಸ್, ನಾವು ಇಲ್ಲಿ ನೋಡಬೇಕಾಗಿರೋದು ಏನಂತ ಅಂದರೆ, ಅಂದರೆ ತುಂಬ ಜನಗಳು ಪೋಸ್ಟಲ್ಲಿ ಕೂಡ ಹಾಕ್ತಾಯಿದ್ರು, ಮತ್ತು ತುಂಬ ಜನ ಕಮೆಂಟಲ್ಲಿ ಕೂಡ ಕೇಳ್ತಾಯಿದ್ರು, ಮತ್ತು ನಾನು ಕೂಡ ಸ್ವಲ್ಪ ಸೋಷಿಯಲ್ ಮೀಡಿಯಾ ಪೇಜಸ್ ಎಲ್ಲ ನೋಡಿದಾಗ, ಪೋಸ್ಟ್ ಇನ್ಸ್ ಇನ್ಸ್ಟಾಗ್ರಾಮ್ ಪೋಸ್ಟ್ ಆಯಿತು, ಯೂಟ್ಯೂಬ್ ವೀಡಿಯೋಸ್ ನೋಡಿದಾಗ ತುಂಬ ಜನ ಏನು ಹೇಳ್ತಾಯಿದ್ರು, ಪ್ರತಾಪ್ ಅವ್ರನ್ನ ಈ ವಾರ ಅಂದರೆ ಅಂದರೆ ಈ ವಾರ ಮನೆಯಿಂದ ಎಲಿಮಿನೇಷನ್ ಮಾಡಿಬಿಡ್ತಾರೆ. ಯಾಕಂದರೆ ಬೇರೆಯವ್ರಿಗೆ ಕಂಪೇರ್ ಮಾಡಿಕೊಂಡ್ರೆ ಪ್ರತಾಪ್ ಅವ್ರಿಗೆ ಓಟ್ಸ್ ಚೆನ್ನಾಗಿ ಬರ್ತದೆ, ಪ್ರತಾಪ್ ಅವ್ರನ್ನ ಓಟ್ಸಲ್ಲಿ ಯಾರೂ ಕೂಡ ಟಚ್ ಮಾಡೋಕ್ಕೆ ಕೂಡ ಆಗಲ್ಲ ಪ್ರತಾಪ್ ಅವ್ರನ್ನ, ಕರೆಕ್ಟಾ? ಸೊ ಈ ಥರ ಇರುವಾಗ ಜಸ್ಟ್ ಬರೀ ಓಟ್ಸಿಂದ ಮಾತ್ರ ಬಿಗ್ ಬಾಸ್ ಅವ್ರು ಕನ್ಸಿಡರ್ ಮಾಡಲ್ಲ. ಸೊ ಅಲ್ಲಿರುವಂಥ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಆಟ ಆಗಿರ್ಬೋದು, ಏ ಅಂದರೆ ಯಾವುದೇ ಚಟುವಟಿಕೆ ಬಂದರೂ ಕೂಡ ಅದರಲ್ಲಿ ಭಾಗವಹಿಸೋದಾಗಿರ್ಬೋದು, ಸೊ ಮನೆಯವರು ಎಲ್ಲರ ಜೊತೆ ಕೂಡ ಅವರ ಅಂದರೆ ಅವರ ಇಂಟ್ರಾಕ್ಷನ್ ಯಾವ ಥರ ಇರುತ್ತೆ ಅದು ಆಗಿರ್ಬೋದು. ಸೊ ಇದೆಲ್ಲ ನೋಡ್ಬಿಟ್ಟು ಪ್ರತಾಪ್ ಅವ್ರನ್ನ ಈಚೆ ಕಳಿಸ್ತಾರೆ, ಅಂದರೆ ಎಲಿಮಿನೇಷನ್ ಮಾಡಿಬಿಡ್ತಾರೆ ಇವಾಗಲೇ. ಸೊ ಅಂದರೆ ಸುದೀಪ್ ಅವ್ರು ಬಂದಾಗ ಈ ವಾರ ಸಂಡೇ ಎಪಿಸೋಡಲ್ಲಿ ನೋ ಎಲಿಮಿನೇಷನ್ ಇರುತ್ತೆ. ಸೊ ಮೈಕಲ್ ಕೂಡ ಸೇಫ್ ಆಗ್ತಾನೆ ಅಂತ ಇತ್ತು. ಸೊ ಗೈಸ್, ನಾನು ಕೂಡ ಒಂದು ಅಂದರೆ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಈ ವಾರ ಮನೆಯಿಂದ ಯಾರು ಈಚೆ ಹೋಗ್ಬೇಕು ಅಂದ್ಬಿಟ್ಟು. ಸೊ ಅದರಲ್ಲಿ ತುಕಾಲಿಗೆ ತರ್ಟೀನ್ ಪರ್ಸೆಂಟ್ ವೋಟ್ ಬಂದಿದೆ, ಮೈಕಲ್ ಅವ್ರಿಗೆ ಅರವತ್ತೊಂಬತ್ತರಿಂದ ಎಪ್ಪತ್ತು ಪರ್ಸೆಂಟ್ ವೋಟ್ ಮೈಕಲ್ ಅವ್ರಿಗೆ ಬಂದಿದೆ. ಸೊ ನೂರಕ್ಕೆ ಎಪ್ಪತ್ತು ಜನ ಮೈಕಲ್ ಅಂತಲೇ ವೋಟ್ ಮಾಡಿದ್ದಾರೆ. ವರ್ತೂರ್ ಅವ್ರಿಗೆ ಏಳು ಪರ್ಸೆಂಟು ಮತ್ತು ಕಾರ್ತಿಕ್ ಹನ್ನೊಂದು ಪರ್ಸೆಂಟು. ಪ್ರತಾಪ್ ಹೋಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ ಕನ್ಫರ್ಮ್ ಆಗಿ, ಅಂದರೆ ಪೋಸ್ಟ್ ಹಾಕುವಾಗ ಒಂದು ಎರಡು ಮೂರು ದಿನದ ಹಿಂದೆ ಪ್ರತಾಪ್ದು ಹಾಕಿಲ್ಲ ನಾನು. ಸೊ ನನ್ನ ಪ್ರಕಾರ ಮೈಕಲ್ ಅವರೇ ಹೋಗ್ತಾರೆ ಈ ಸತಿ. ಅಂದರೆ ಆಲ್ಮೋಸ್ಟ್ ಅಷ್ಟೊಂದು ಎಂಟು ಸಾವಿರ ವೋಟ್ ಬಂದಿದೆ ನನಗೆ. ನೀವು ಬೇಕಾದ್ರೆ ಕಮ್ಯುನಿಟಿ ಪೋಸ್ಟ್ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು ನಂದು. ಸೊ ಗೈಸ್, ನಿಮ್ಗೇನು ಅನಿಸುತ್ತೆ, ಪ್ರತಾಪ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಇವತ್ತು ಎಲಿಮಿನೇಟ್ ಮಾಡ್ತಾರಾ ಅಂತ ಕೇಳಿದರೆ, ನನ್ನ ಪ್ರಕಾರ ಬಿಗ್ ಪ್ರತಾಪ್ ಅವ್ರನ್ನ ಮನೆಯಿಂದ ಈಚೆ ಕಳಿಸಲ್ಲ. ಯಾಕಂದರೆ ಟಿ ಆರ್ ಪಿ ಬರ್ತಾ ಇರೋದೇ ಪ್ರತಾಪ್ ಅವರಿಂದ ಮತ್ತು ಅವರ ಕ್ಯಾರೆಕ್ಟರಿಂದ. ತುಂಬ ಜನಗಳ ಅಂದರೆ ತುಂಬ ಜನಗಳು ಕೂಡ ಪ್ರತಾಪ್ ಅವ್ರನ್ನ ಇಷ್ಟಪಡ್ತಿದ್ದಾರೆ ಈ ಮನೆ ಈಚೆನೂ ಕೂಡ. ನೀವೇ ನೋಡಿರ್ಬೋದು. ನೀವು ಜಸ್ಟ್ ನೀವೇನು ಬೇಡ ಗೈಸ್, ಅಂದರೆ ಈ ವಿಡಿಯೋಗೆ ಅಂದರೆ ಎಷ್ಟು ಈ ವಿಡಿಯೋ ಹಾಕಿದ್ಮೇಲೆ ಎಷ್ಟು ಒಂದು ಒನ್ ಅವರ್ ಎರಡು ಅವರ್ ಆದಮೇಲೆ ನೀವು ಬೇಕಾದ್ರೆ ಕಮೆಂಟ್ ಬಾಕ್ಸ್ ತೆಗೆದು ಓಪನ್ ಮಾಡಿ ನೋಡಿ, ಪ್ರತಾಪ್ ಎಷ್ಟು ವೋಟ್ಸ್ ಬಂದರೆ ಎಷ್ಟು ಜನ ಕಮೆಂಟ್ ಮಾಡಿರ್ತಾರೆ, ವೋಟ್ ಫಾರ್ ಪ್ರತಾಪ್ ಆಗಿರ್ಬೋದು ಅಥವಾ ಸಪೋರ್ಟ್ ಪ್ರತಾಪ್ ಆಗಿರ್ಬೋದು, ಅಥವಾ ಪ್ರತಾಪ್ ನೀನು ಈಚೆ ಬಂದಮೇಲೆ ನಾವು ನೀನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋರಾಗಿರ್ಬೋದು. ಸೊ ಅಷ್ಟೊಂದು ಜನಗಳಿರುವಾಗ ಪ್ರತಾಪ್ನ ಡೆಫಿನೆಟ್ಲಿ ಮನೆಯಿಂದ ಈಚೆ ಬರ ಮಾಡಲ್ಲ. ಸೊ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಅಂದರೆ ಫುಲ್ ಸ್ವಲ್ಪ ಏನು ಫುಡ್ ಪಾಯ್ಸನಿಂಗ್ ಆಗಿದೆ ಅವ್ರಿಗೆ. ಸೊ ಅದರಿಂದ ರಿಕವರ್ ಆಗಿಬಿಟ್ಟು ಡೆಫಿನೆಟ್ಲಿ ಬಿಗ್ ಬಾಸ್ ಮನೆಗೆ ಬಂದು ಮತ್ತೆ ಪ್ರತಾಪ್ ಅವರು ಅವರ ಆಟನ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಮಾತ್ರ ಫಿಕ್ಸು. ಬಟ್ ಅಂದರೆ ಯಾವಾಗ ನಿನ್ನೆಯಿಂದ ಕೂಡ ಇವತ್ತಿನವರೆಗೂ ಕೂಡ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಇಲ್ಲ. ಸೊ ಲೈವಲ್ಲೂ ಕೂಡ ಎಲ್ಲೂ ತೋರಿಸಿಲ್ಲ ಅವ್ರಿಗೆ. ಅದು ಅಂದರೆ ಮೇ ಬಿ ಅದರಿಂದನೇ ಅನಿಸುತ್ತೆ. ಅದು ಒಂದೇ ಒಂದು ಟಾಸ್ಕ್ ಆಡಿದ್ದವರು, ಅಂದರೆ ಎಷ್ಟು ನಾಲ್ಕು ಐದು ಟಾಸ್ಕಲ್ಲಿ ಒಂದು ಟಾಸ್ಕ್ ಮಾತ್ರ ಆಡಿದ್ದು. ಸೊ ಎಲ್ಲೋ ಒಂದು ಥರ ಬೇಜಾರು ಕೂಡ ಆಯಿತು ನನಗೆ. ಪ್ರತಾಪ್ ಇನ್ನೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕಿತ್ತು. ಅಟ್ಲೀಸ್ಟ್ ಅದು ಬಾಲ್ ಎತ್ಕೊಡೋ ಟಾಸ್ಕ್ ಇತ್ತಲ್ಲ ನಿನ್ನೆ ಸಂಗೀತ ಮತ್ತು ನಮ್ರತಾ ಅವ್ರಿಗೆ. ಸೊ ಅಟ್ಲೀಸ್ಟ್ ಅದಾದರೂ ಕೊಟ್ಟಿದ್ರೆ ಸ್ವಲ್ಪ ಅಂದರೆ ಅದು ಸಂಗೀತ ಅವ್ರು ಹೇಳ್ದಂಗೆ ಏನದು ಸ್ಕ್ರೀನ್ ಟೈಮ್ ಸಿಗ್ತಾ ಇತ್ತು ಅನ್ಕೋತೀನಿ. ಬಟ್ ಗಾಯ್ಸ್, ನಮಗೆ ಅಂದರೆ ಇದೆಲ್ಲ ಒಂದು ಸೈಡಲ್ಲಿ ಇಟ್ಬಿಡಿ ನೀವು. ಇದೆಲ್ಲ ಆಗ್ತಿರೋದು ಜ್ಯೋತಿಷ್ ಅವರು ಬಂದ ಮೇಲೆ, ಗುರೂಜಿಯವರು ಬಂದು ಮುಂದೆ ಏನಾಗುತ್ತೆ, ಹಿಂದೆ ಏನಾಗಿತ್ತು, ಇವಾಗೇನು ನಡೀತಾ ಇದೆ ಅಂತ ಜ್ಯೋತಿಷ್ಯ ಅಥವಾ ಜಾತಕ ಏನೋ ನೋಡ್ಬಿಟ್ಟು ಹೇಳಿದ ಮೇಲೆ ಪ್ರತಾಪ್ ಅವ್ರಿಗೆ ಈ ಥರ ಆಗಿದೆ ಅಂದ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ. ಗೈಸ್, ಅದು ಕೂಡ ಒಂದು ತಕ್ಕ ಮಟ್ಟಿಗೆ ಸರಿಯೇ. ಯಾಕಂದರೆ ಮತ್ತು ನಾನು ಲಾಸ್ಟ್ ವಿಡಿಯೋಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮಗೆ, ಪದೇ ಪದೇ ಮತ್ತು ಅದೇ ಹೇಳ್ದಂಗೆ ಆಗುತ್ತೆ. ಸೊ ಜ್ಯೋತಿಷ್ ಅವ್ರ ಮಾತು ಕೇಳ್ಬಿಟ್ಟು ಎಲ್ಲೋ ಒಂದು ಹತ್ರ ಬೇಜಾರಾಗಿದೆ ಪ್ರತಾಪ್ ಅವ್ರಿಗೆ, ಅದು ಕೂಡ ಖಂಡಿತವಾಗ್ಲೂ ಸತ್ಯ. ಅದರಲ್ಲೂ ಮತ್ತೆ ಅಂದರೆ ಫುಡ್ ಪಾಯ್ಸನಿಂಗ್ ಬೇರೆ ಆಗಿದೆ, ಸೊ ಹೆಲ್ತ್ ಕೂಡ ಅಪ್ಸೆಟ್ ಆಗಿದೆ. ಸೊ ಅಂದರೆ ಮೆಂಟಲಿ ಕೂಡ ವೀಕ್ ಆಗಿದ್ದಾರೆ ಪ್ರತಾಪ್ ಅವರು. ಅಂದರೆ ಅದು ಯಾರು ನಮ್ಮ ಗುರುಜಿಯವ್ರ ಮಾತು ಕೇಳ್ಬಿಟ್ಟು ಜ್ಯೋತಿಷಿ ಅವ್ರದ್ದು. ಸೊ ಫಿಸಿಕಲಿ ಕೂಡ ಫುಡ್ ಪಾಯ್ಸನಿಂಗ್ ಆಗ್ಬಿಟ್ಟು ವೀಕ್ ಆಗಿದ್ದಾರೆ. ಸೊ ಅದರಿಂದನೇ ಅವರಿಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಸೊ ಅದರಿಂದನೇ ಈಚೆ ಬಂದಿರೋದು ಕೂಡ ಇವಾಗ ಅವರು. ಬಟ್ ಡೆಫಿನೆಟ್ಲಿ ಪ್ರತಾಪ್ ಅವ್ರು ಕಮ್ಬ್ಯಾಕ್ ಮಾಡೇ ಮಾಡ್ತಾರೆ ಗೈಸ್. ಅಂದರೆ ನಾನು ಅವ್ರು ಫುಡ್ ಪಾಯ್ಸನಿಂಗ್ ಆಗಿದೆ, ಸೊ ಇವ್ರು ಬರೋದು ಡೌಟ್ಫುಲ್ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ ಆರ್ ಕೆ ಕ್ರಿಯೇಷನ್ಸ್ ಅಂದ್ಬಿಟ್ಟು. ಸೊ ನಾನು ಮತ್ತು ನಮ್ಮ ಆಶಿಕ್ ಗೌಡ ಅವರು ಇದ್ದಾರಲ್ಲ, ಅಂದರೆ ಎ ಕೆ ಸ್ಟುಡಿಯೋ ಕನ್ನಡ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಅವರು, ಅವರು ಕೂಡ ಆಲ್ಮೋಸ್ಟು ಆರ್ ಕೆ ಬ್ರೋ ಇದೆ ಅಂದರೆ ಆರ್ ಕೆ ಕ್ರಿಯೇಷನ್ಸ್ ಇದೆಯಲ್ಲ, ಸೊ ಅವ್ರನ್ನೇ ಫಾಲೋ ಮಾಡ್ತಾರೆ ಆರ್ ಕೆ ಬ್ರೋನ. ಆರ್ ಕೆ ಬ್ರೋ ಅವ್ರು ಹೇಳೋದು almost ninety nine point nine percent ಅಂದರೆ ಕರೆಕ್ಟಾಗೇ ಇರುತ್ತೆ. ನೀವು ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ಇವತ್ತಿನವರೆಗೂ ಕೂಡ ಅಂದರೆ ಅದು ಎಕ್ಸಾಕ್ಟ್ಲಿನೇ ಹೇಳಿದ್ದಾರೆ ಅವರು. ಸೊ ಅವ್ರು ಇವತ್ತು ಬೆಳಿಗ್ಗೆ ಪೋಸ್ಟ್ ಹಾಕಿದ್ದಾರೆ ಒಂದು ಅಷ್ಟು ಒಂದು ಒನ್ ಅವರ್ ಹಿಂದೆ. ಸೊ ಪ್ರತಾಪ್ ಮನೆಗೆ ವಾಪಸ್ ಬರೋದು ಡೌಟ್ಫುಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆಲ್ಲ ಏನು ಅನಿಸುತ್ತೆ, ಪ್ರತಾಪ್ ಅವ್ರು ಬರ್ತಾರೋ ಇಲ್ವೋ ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಕೇಳಿದರೆ ನನ್ನ ಒಪಿನಿಯನ್ ಪ್ರಕಾರ ಪ್ರತಾಪ್ ಅವರು ಅಂದರೆ ಸ್ವಲ್ಪ ಲೇಟ್ ಆಗ್ಬಿಟ್ಟು ಬರ್ಬೋದು. ಅಂದರೆ ಯಾವಾಗ ಇವತ್ತಿಲ್ಲ ಅಂದ್ರೂ ಕೂಡ ನಾಳೆ ಆದರೂ ಕೂಡ ಬರ್ಬೋದು, ಅವ್ರ ಹೆಲ್ತ್ ಎಲ್ಲ ಸ್ವಲ್ಪ ಸರಿ ಆದಮೇಲೆ. ಬಟ್ ಡೆಫಿನೆಟ್ಲಿ ಬಂದೇ ಬರ್ತಾರೆ. ಯಾಕಂದರೆ ಕಣ್ಣೆಲ್ಲ ಅಷ್ಟೊಂದು ಏಟ್ ಆದಾಗಲೂ ಕೂಡ ಎಷ್ಟು ಒಂದು ಎರಡು ದಿನ ರೆಸ್ಟ್ ತೊಗೊಂಡು, ಸೊ ಅದು ಸ್ಪೆಕ್ಟ್ಸ್ ಎಲ್ಲ ಅದು ಬ್ಲ್ಯಾಕ್ ಸ್ಪೆಕ್ಟ್ಸ್ ಎಲ್ಲ ಹಾಕ್ಕೊಂಡು ಬಂದರು. ಅದು ಸ್ಪೆಕ್ಟ್ ಏನಕ್ಕೆ ಹಾಕಿರ್ತಾರೆ ಬ್ಲ್ಯಾಕ್ ಅಂತ ಅಂದರೆ, ಅಂದರೆ ಇವಾಗ ಲೈಟ್ ಇರುತ್ತೆ ನೋಡಿ ಮನೇಲಿ, ಆ ಲೈಟು ಅಂದರೆ ಡೈರೆಕ್ಟಾಗಿ ಕಣ್ಣು ಮೇಲೆ ಬೀಳಬಾರ್ದು. ಅಂದರೆ ಅದು ಒಂದೊಂದು ಟೈಮ್ ಕಣ್ಣು ಪೂರ್ತಿ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅದು ಬ್ಲ್ಯಾಕ್ ಅದು ಬ್ಲ್ಯಾಕ್ ಸ್ಪೆಕ್ಟ್ ಹಾಕಿದ್ರೆ ಸ್ವಲ್ಪ ಫಿಲ್ಟರ್ ಆಗಿಬಿಟ್ಟು ಬರುತ್ತೆ ಕಣ್ಣೊಳಗಡೆ ರೇಸ್ ಬರುವಾಗ. ಸೊ ಡೈರೆಕ್ಟಾಗಿ ಬೀಳಲ್ಲ, ಕಪ್ ಕಪ್ಪಗೆ ಕಾಣಿಸ್ತಾ ಇರುತ್ತೆ ಅಂದ್ಬಿಟ್ಟು. ಓಕೆ ಗಾಯ್ಸ್, ನಿಮ್ಮ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಪ್ರತಾಪ್ ಅವರು ಮನೆಗೆ ಬರೋದೇ ಇಲ್ಲ ಅಂತ ಹೇಳೋರು ಕೂಡ ಸ್ವಲ್ಪ ಜನ ಇದ್ದಾರೆ. ಬ ಪ್ರತಾಪ್ ಬಂದೇ ಇಲ್ಲ ಅಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಸ್ವಲ್ಪ ಜನ ಹೇಳಿದ್ದಾರೆ ನನಗೆ. ಕಮೆಂಟ್ ಬಾಕ್ಸಲ್ಲಿ ಕೂಡ ನಾನು ನೋಡಿದೆ. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ಇವರು ಜ್ಯೋತಿಷ್ ಅವ್ರು ಬಂದ ಮೇಲೆ ಈ ಥರ ಆಯಿತಾ ಅಥವಾ ಪ್ರತಾಪ್ ಇರೋದೇ ಈ ಥರನ? ಅಂದರೆ ಇದು ಇವಾಗ ಹೆಲ್ತ್ ಇಶ್ಯೂ ಆಗಿರೋದು ಮತ್ತು ಜ್ಯೋತಿಷ್ ಬರೋದು ಅದು ಅದೆರಡೂ ಕೂಡ ಕಾ ಅದೆರಡೂ ಕೂಡ ಏನು ಕಾಕತಾಳೀಯನೋ? ಸೊ ಒಂದಾದ್ಮೇಲೆ ಒಂದು ಬರ್ತಾ ಇದೆ ಪ್ರತಾಪ್ಗೆ, ನೀವು ಕೂಡ ತಿಳಿಸಿ. ಬಟ್ ಗಾಯ್ಸ್, ಲಾಸ್ಟ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಜ್ಯೋತಿಷ್ಯ ಮಾತನ್ನು ಪ್ರತಾಪ್ ಅವರು ಕೇಳಬಾರ್ದು. ಅವರು ಕರ್ನಾಟಕದಲ್ಲೇ ಇರಬೇಕು, ನಮ್ಮ ಭಾರತ ದೇಶದಲ್ಲೇ ಬೆಳೀತಾರೆ. ಅವರಿಗೆ ಅಂದರೆ ಅವ್ರ ತಂದೆ ತಾಯಿಗಳ ಜೊತೆಗೆ ಇದ್ದು ಅವ್ರ ಮನೆಗೆ ಹೋಗಿ ಅವ್ರ ಜೊತೆಗೆ ಅವ್ರು ಬಾಳೆ ಬದುಕಬೇಕು. ಇದರಿಂದ ಅವ್ರು ಕೂಡ ಮುಂದೆ ಬರ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಗೈಸ್, ಸೊ ಸಪೋರ್ಟ್ ಮಾಡಿ, ನಾನು ಲಾಗ್ ವಿಡಿಯೋ ಕೂಡ ಸಪೋರ್ಟ್ ಮಾಡಿ. ನಾಳೆ ಬರುತ್ತೆ, ನಾಳೆ ನೈಟ್ ಒಂದು ಅಪ್ಲೋಡ್ ಮಾಡ್ತೀನಿ ಅಂತೆ first vlog. So love you guys. Next video ಬರೋವರೆಗೂ ವೇಟ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಬಾಯ್.